ಬೈಕ್ನೆಲ್ಲ ಇಟ್ಟಿದ್ದಂತಹ 2 ಲಕ್ಷ ರೂಪಾಯಿಯನ್ನು ಇಲ್ಲಿ ಕಳ್ಳನೊಬ್ಬ ಎಗರಿಸಿದ್ದಾನೆ. ಬೈಕ್ನ ಡಿಕ್ಕಿಯಲ್ಲಿ ಹಣವನ್ನು ಇಡಲಾಗಿರುತ್ತೆ. ಬೈಕ್ನ ಡಿಕ್ಕಿಯಲ್ಲಿ ಇಟ್ಟಿದ್ದ ವ್ಯಾಪಾರಿಯ 2 ಲಕ್ಷ ರೂಪಾಯಿ ಕಳ್ಳತನವಾಗಿದೆ. ಕಲಬುರಗಿ ನಗರದ ಸೂಪರ್ ಮಾರ್ಕೆಟ್ ಪ್ರದೇಶದಲ್ಲಾಗಿರುವಂತಹ ಘಟನೆ ಇದು. 2 ಲಕ್ಷ ರೂಪಾಯಿ ಕಳ್ಳತನ ಮಾಡ್ತಿರುವಂತಹ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ನಿತಿನ್ ವೆಂಕಟೇಶ್ ಬಾವಾಗೆ ಹಣ ಕಳೆದುಕೊಂಡಂತಹ ವ್ಯಾಪಾರಿ. ಕಲಬುರಗಿ ನಗರದ ಚೌಕ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಬೈಕ್ ಡಿಕ್ಕಿಯಲ್ಲಿ ವ್ಯಾಪಾರಿಯೊಬ್ಬರು ಹಣ ಇಟ್ಟಿರ್ತಾರೆ. ಆ ಹಣವನ್ನು ಯಾರೋ ಕಳ್ಳ ಎಗರಿಸಿರುವಂತಹ ದೃಶ್ಯ. ನೀವು ಆ ಸಿಸಿ ಕ್ಯಾಮ್ರಾ ಫುಟೇಜನ್ನು ಗಮನಿಸಬಹುದು. ಯಾವ ರೀತಿ ಕಳ್ಳತನವನ್ನು ಮಾಡಲಾಗಿದೆ ಅನ್ನೋದನ್ನು ಈ ಮೂಲಕ ನೀವು ನೋಡಬಹುದು. ಸೂಪರ್ ಮಾರ್ಕೆಟ್ ಪ್ರದೇಶದಲ್ಲಿರುವಂಥ ಕಿರಾಣಿ ಅಂಗಡಿಯ ಮಾಲೀಕ ನಿತಿನ್ ವೆಂಕಟೇಶ್ ಬಾವಾ ಹಣವನ್ನು ಕಳ್ಕೊಂಡಿದ್ದಾರೆ. ಬೈಕ್ ಡಿಕ್ಕಿಲಿ ಹಣವನ್ನು ಇಟ್ಟಿರ್ತಾರೆ. ನೀವು ಅಲ್ಲಿ ಗಮನಿಸಬಹುದು ಬೈಕ್ ಡಿಕ್ಕಿಯಲ್ಲಿ ಯಾವ ರೀತಿ ಕಳ್ಳತನವನ್ನು ಮಾಡಲಾಗುತ್ತೆ ಅಂತ. ನೋಡಿ, ಈ ದೃಶ್ಯದಲ್ಲಿ ನಾವು ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀವಲ್ಲ, ಇವನೇ ಆ ಕಳ್ಳ. ಬೈಕ್ ಏನು ಸ್ಕೂಟ್ರ್ ಇದೆ, ಆ ಸ್ಕೂಟಿಯಲ್ಲಿ ಡಿಕ್ಕಿಯಲ್ಲಿ ಹಣ ಇಟ್ಬಿಟ್ಟು ಅವ್ರು ಹೋಗ್ತಾರೆ. ಅದನ್ನೇ ಕಾಯ್ತಾ ಇದ್ದಂತಹ ವ್ಯಕ್ತಿ ಅಲ್ಲಿಂದ ಹಣ ತಗೊಂಡು ಹೊರಟೋಗಿದ್ದಾನೆ. ಕಂಪ್ಲೀಟ್ ಸಿಸಿ ಕ್ಯಾಮ್ರಾದಲ್ಲಿ ಆತನ ಕಳ್ಳತನದ ದೃಶ್ಯ ಸೆರೆಯಾಗಿದೆ. ನೋಡಿ ಹೇಗೆ ಹೊಂಚು ಹಾಕ್ತಾ ಇದ್ದಾನೆ. ಸ್ಕೂಟಿಯಲ್ಲಿ ನಿಂತಿದೆ, ಕಾರ್ ಹಿಂಭಾಗ ಇದೆ, ಆಚೆ ಈಚೆ ಅವ್ನು ನೋಡ್ತಾನೆ. ಪಟ್ಟೆ ಪಟ್ಟೆ ಬ್ಲೂ ಆ್ಯಂಡ್ ಗ್ರೇ ಕಲರ್ದು ಶರ್ಟ್ ಹಾಕ್ಕೊಂಡಿದ್ದಾನೆ. ಯಾವಾಗ ಆ ಕಡೆ ಅವ್ರು ಹೋದರು, ಈ ಕಡೆ ಸ್ಕೂಟಿಯಿಂದ ಆ ಡಿಕ್ಕಿ ಓಪನ್ ಮಾಡಿಬಿಟ್ಟು ಅದರಲ್ಲಿದ್ದ ಹಣವನ್ನು ತೊಗೊಂಡು ಅಲ್ಲಿಂದ ನಿಧಾನಕ್ಕೆ ಜಾಗ ಖಾಲಿ ಮಾಡಿದ್ದಾನೆ. ನಿತಿನ್ ಬಾವಾಗೆ ಸೇರಿದಂಥ ಹಣ ಅದು. ಸಂಜೆ ವ್ಯಾಪಾರ ಮುಗಿಸ್ಕೊಂಡು ತನ್ನ ಕಿರಾಣಿ ಅಂಗಡಿ ಬಂದ್ ಮಾಡಿ ಮನೆಗೆ ಹೋಗುವಾಗ 2,03,000 ರೂಪಾಯಿ ಹಣವನ್ನು ಜುಪಿಟರ್ ಸ್ಕೂಟಿಯ ಡಿಕ್ಕಿಯಲ್ಲಿ ಅವರಿಟ್ಟಿರೋದು. ಇವತ್ತೆಲ್ಲ ಸ್ಕೂಟಿ ಮೊರೆ ಹೋಗ್ತಾರೆ, ಸ್ಪೇಸ್ ಜಾಸ್ತಿ ಇರುತ್ತೆ, ಡಿಕ್ಕಿಯಲ್ಲೂ ಸ್ಪೇಸ್ ಇರುತ್ತೆ ಅಂಥೇಳಿ ಕೆಲವೊಬ್ಬರು ಈ ಥರದ್ದು ಸ್ಕೂಟಿಯಲ್ಲಿ ಓಡಾಟವನ್ನು ನಡೆಸ್ತಾ ಇರ್ತಾರೆ. ತಾವು ಕಷ್ಟಪಟ್ಟಂತಹ ದುಡ್ಡು ಅದು, ಅದನ್ನು ವ್ಯಾಪಾರ ಎಲ್ಲ ಮುಗಿಸ್ಕೊಂಡು ಆ ಹಣವನ್ನು ಡಿಕ್ಕಿಯಲ್ಲಿಟ್ಟುಕೊಂಡು ಆ ಕ್ಷಣಕ್ಕೆ ಅವರಲ್ಲಿ ಕಾಣ್ತಾ ಇಲ್ಲ, ಎಲ್ಲಿ ಹೋದರೂ ವ್ಯಾಪಾರಿ ಗೊತ್ತಾಗ್ತಾ ಇಲ್ಲ. ಬಟ್ ಇದನ್ನೇ ಹೊಂಚು ಹಾಕಿ ಕಾದು ಕುಳಿತಿದ್ದಂತಹ ಆ ಕಳ್ಳ ನೋಡಿ ಹೇಗೆ ನಾಜೂಕಲ್ಲಿ ಕದ್ಕೊಂಡು ಹೋಗ್ತಿದ್ದಾನೆ ಅನ್ನೋದನ್ನು ನೋಡಬಹುದು. ಬೈಕ್ನಲ್ಲಿ ಹಣ ಇಟ್ಟು ಎದುರಿನ ರಸ್ತೆಯ ಮಾದಮ್ಮ ಶೆಟ್ಟಿ ಎಂಬುವರ ಬಳಿ ಮಾತನಾಡೋದಕ್ಕೆ ತೆರಳಿದಾಗ ಚಾಲಾಕಿ ಕಳ್ಳ ತನ್ನ ಕೈ ಚಳಕ ತೋರಿಸಿ ಆ ಹಣದ ಬ್ಯಾಗನ್ನೇ ಎಗರಿಸಿ ಬಿಟ್ಟಿದ್ದಾನೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.